ಎಲ್ರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ಸನಾತನ ಸಂತೆ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ಯಾರು ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಾನು ಈ ಹಿಂದೆ ಎರಡು ಕತೆಗಳನ್ನ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ರಾಮನ ಅವತಾರದ ಮುನ್ಸೂಚನೆ, ಹಾಗೆ ರಾಮನ ಅವತಾರ. ಇದಕ್ಕೆ ರಾಮಾಯಣಕ್ಕೆ ಖ ಅಂದ್ರೆ ಯಾರು ರಚಿಸಿರುವಂತ ಅದಕ್ಕೆ ಒಂದು ಆ, ಮೂಲ ವಾಲ್ಮೀಕಿಯವರು. ಇವತ್ತು ಮಾಲ್ ವಾಲ್ಮೀಕಿಯವರ ಬಗ್ಗೆ ಮಕ್ಕಳಿಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಅವ್ರ ಬಗ್ಗೆ ಒಂದಿಷ್ಟು ತಿಳ್ಕೊಂಡು ಅವರಿಗೆ ಗೌರವ ಸೂಚಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತಂದ್ರೆ ಇಷ್ಟು ಒಂದು ಶ್ಲೋಕಗಳಿರುವಂತಹ ಒಂದು ಬುಕ್ಸ್ಗಳನ್ನ ಬರ್ದಿರೋ ಅಂಥದ್ದು ನಮಗೆ ನಮಗೆ ಒಪ್ಸಿರೋ ಅಂಥದ್ದು ನಮ್ಗೆಲ್ಲರೂ ಹೆಮ್ಮೆ ಪಡುವಂಥ ವಿಚಾರಣೆ. ಹಾಗಾಗಿ ಮೊದಲನೇದಾಗಿ ಅವರಿಗೆ ಒಂದು ಗೌರವ ಸೂಚನ ಅನ್ನೋದೊಂದು ವಿಚಾರವಾಗಿ, ಆಮೇಲೆ ವಾಲ್ಮೀಕಿ ಅಂದ್ರೆ ಏನು ಆದಷ್ಟು ಮಕ್ಕಳಿಗೆ ತಿಳಿಸೋಣ ಅಂತ ಇವತ್ತು ಕಥೆನಲ್ಲಿ ಶುರು ಮಾಡ್ತಾ ಇದ್ದೀನಿ. ಅಂದ್ರೆ ವಾಲ್ಮೀಕಿ ಒಬ್ಬ ಬೇಡರಾಯ್ದು ಬೇಡರಾಗಿದ್ದಂತನು ಋಷಿ ಮುನಿಯಾಗಿದ್ದು ಹೇಗೆ, ಒಂದು ಇಷ್ಟೊಂದು ರಾಮಾಯಣ ಬರೆಯೋಕೆ ಹೇಗೆ ಸಾಧ್ಯ ಅನ್ನೋ ವಿಚಾರವಾಗಿ ಮಕ್ಕಳಿಗೆ ನಾನು ತಿಳ್ಸಕ್ ಬಂದಿದ್ದೀನಿ. ಬನ್ನಿ ಶುರು ಮಾಡೋಣ. ಮಕ್ಕಳ, ಈ ಹಿಂದೆ ಎರಡು ಕತೆಗಳು ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಗಿದೆಯಾ ಅದು? ರಾಮನ ಅವತಾರದ ಮುನ್ಸೂಚನೆ ಮತ್ತೆ ರಾಮ ಹೇಗೆ ಅವತಾರ ಆದ್ರು, ಅವನ ಹಿಂದೆ ಯಾರ್ಯಾರು ಅಣ್ಣ ತಮ್ಮ ಹುಟ್ಟಿದ್ರು ಅನ್ನೋದ್ರ ಬಗ್ಗೆ ಹೇಳಿದಿರಲ್ವಾ?
ಅವತಾರ ಆಗ
ಓಕೆ. ಆಮೇಲೆ ರಾಮಾಯಣ ಬರ್ದಿದ್ ಯಾರು?
ವಾಲ್ಮೀಕಿ.
ವಾಲ್ಮೀಕಿ ಅವರಲ್ಲ. ವಾಲ್ಮೀಕಿ ಅಂದ್ರೆ ಏನು ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಇವತ್ತು, ಓಕೆನಾ? ಆಮೇಲೆ ಅವರು ವಾಲ್ಮೀಕಿ ಅವ್ರು ಮೊದಲು ಏನಾಗಿದ್ರು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ವಾಲ್ಮೀಕಿಯವ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ, ಓಕೆ? ವಾಲ್ಮೀಕಿ ಅಂದ್ರೆ ಯಾರು, ಯಾಕೆ ಅವರು ರಾಮಾಯಣನ ಬರೆದ್ರು ಅನ್ನೋದ್ರ ಬಗ್ಗೆ ಹೇಳ್ತೀರಾ. ವಾಲ್ಮೀಕಿ ಅವ್ರು ಮೊದಲು ಏನಾಗಿದ್ರು ಅನ್ನೋದ ನಿಮ್ಗೆ ಇವತ್ತು ವಿಚಾರದಲ್ಲಿ ಇವತ್ತಿನ ಕಥೆನಲ್ಲಿ ಹೇಳ್ತೀನಿ, ಓಕೆನಾ? ಗಂಗಾ ನದಿಯ ತೀರದ ದಂಡೆಯಲ್ಲಿ ಒಬ್ಬ ಒಬ್ಬ ಬೇಡರ ಇರ್ತಾನೆ. ಅವ್ರ ಹೆಸರು ರತ್ನಾಕರ ಅಂತ. ಒಬ್ಬ ಬೇಡರ ಅಂತ ಅಂದ್ರೆ ಪಕ್ಷಿಗೆ ಬೇಟೆ ಆಡುವನು ಅಂತ. ಈಗ ಹೋಗ ಬರುವಂತ ಪಕ್ಷಿಗಳೆಲ್ಲ ಬೇಟೆಯಾಡಿ ತಿಂತ ಇರ್ತಾನೆ ಅವನು. ಹಾಗೆ ಬೇಟೆಯಾಡಿ ತಿನ್ನೋದಲ್ದೇನೆ ಅಲ್ಲಿ ಓಡಾಡುವಂತ ಜನಗಳು, ಅಂದ್ರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅಲ್ಲಿ ಓಡಾಡ್ತಿರ್ತಾರಲ್ಲ ಆ ಜನಗಳು, ಸ್ವ ಅಂದ್ರೆ ಜನಗಳು ಮತ್ತೆ ಗುರುಗಳು, ಮುನಿಗಳು ಇಂಥವ್ರನ್ನೆಲ್ಲ ಏನ್ ಮಾಡ್ತಿರ್ತಾರೆ, ಅವ್ರನ್ನೆಲ್ಲ ಕಳ್ತನ ಮಾಡ್ತಾ ಇರ್ತಾರೆ. ಅವ್ ಬಂದವ್ರ ಹತ್ರ ಎಲ್ಲ ವಜ್ರ ವೈಡೂರ್ಯಗಳನ್ನ ಕಿತ್ಕೊಳ್ಳೋ ಅಂಥದ್ದು, ಅವ್ರ ಹತ್ರ ಇದ್ರೆ ಅವ್ರ ಹತ್ರ ಇರುವಂತಹ ವಸ್ತುಗಳನ್ನ ಕೀಳ್ಕೊ ಕಿತ್ಕೊಂಡು ತಿನ್ನೋ ಅಂಥದ್ದು, ಈ ತರ ಎಲ್ಲ ಮಾಡ್ತಿರ್ತಾರೆ. ಯಾರು ಹೇಳು? ರತ್ನಾಕರ ಅಂತ ಒಬ್ಬ ಬೇಡರಾಗಿರ್ತಾನೆ ಅವನು, ಅವ್ರ ಹತ್ರ ಎಲ್ಲ ಕಿತ್ಕೊಂಡು ತಿಂತಾ ಇರ್ತಾನೆ. ಒಂದ್ಸರಿ ಏನಾಗುತ್ತೆ, ಅಲ್ಲಿಗೆ ಒಬ್ರು ನಾರದ ಮುನಿಗಳು ಹಿಂಗೆ ಬರ್ತಾ ಇರ್ತಾರೆ. ಯಾವ್ದೋ ಒಂದು ವಿಚಾರವಾಗಿ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ರತ್ನಾಕರ ಏನ್ ಮಾಡ್ತಾರೆ ಅಂತ ಅಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಕಳ್ತನ ಮಾಡ್ಲಿಕ್ಕಂತ ಹೋಗ್ತಾರೆ. ಆಗ ನಾರದ ಮುನಿಗಳು ಹೇಳ್ತಾರೆ, ನೀನ್ ಏನಕ್ಕೆ ದರೋಡೆ ಮಾಡಿ ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ತಿಂತಾ ಇದೀಯಾ, ಕಷ್ಟಪಟ್ಟು ದುಡ್ಕೊಂಡು ತಿನ್ಬೋದಲ್ಲ, ನೀನ್ ಯಾಕೆ ನಮ್ಮ ಹತ್ರ ಈ ತರ ದರೋಡೆ ಮಾಡ್ಕೊಂಡು ತಿಂತಿದ್ಯಾ, ನಿನ್ಗೆ ಪಾಪ ಬರುತ್ತೆ, ಇದರಿಂದ ಮೋಸ ಮಾಡಿದ್ರೆ ಪಾಪ ಬರುತ್ತೆ ನಿನ್ಗೆ, ನಮ್ಮನ್ನ ದರೋಡೆ ಮಾಡಿ ಈ ತರ ಎಲ್ಲ ಮಾಡಿ ತಿಂತೀಯಲ್ಲ, ನಿನಗೆ ಪಾಪ ಬರುತ್ತೆ ಅಂತ ಹೇಳ್ತಾರೆ. ಅವಾಗ ಅವಾಗ ಅವನು ಹೇಳ್ತಾನೆ, ರತ್ನಾಕರ ಹೇಳ್ತಾನೆ, ಇಲ್ಲ ನನ್ನ ಕೆಲ್ಸನೇ ಇದು, ನಾನು ಏನು ಮಾಡಕ್ಕ, ನನ್ನ ಕೆಲ್ಸನೇ ಇದು, ನಾನು ನನ್ನ ವೃತ್ತಿನೇ ಇದು, ನಾನು ಕಳ್ತನ ಮಾಡ್ಕೊಂಡು ತಿನ್ನೋದೇ ನನ್ನ ವೃತ್ತಿ ಅಂತಾರೆ. ಅವಾಗ ಮತ್ತೆ ನಾರದ ಮುನಿಗೆ ಹೇಳ್ತಾರೆ, ಇಲ್ಲ ಇದೆಲ್ಲ ಒಳ್ಳೇದಲ್ಲ, ಈ ತರ ಎಲ್ಲ ಮಾಡ್ಬಾರ್ದು, ಪಾಪ ಸುತ್ಕೊಳ್ಳುತ್ತೆ, ಈ ತರ ಎಲ್ಲ ಮಾಡ್ಬಾರ್ದು, ಈ ಪಾಪನ ನಿನ್ಗೇನೋ ಹೊರ್ತಿ ಅಲ್ವಾ, ನಿನ್ನ ಫ್ಯಾಮಿಲಿಯವರು ಈ ಪಾಪಕ್ಕೆ ಭಾಗಿಯಾಗ್ತಾರಾ ಅಂತ ಕೇಳ್ತಾರೆ. ಅಂದ್ರೆ ನಾನೇನಾದ್ರು ಹೊರಗಡೆ ಹೋಗಿ ಪಾಪ ಮಾಡ್ಕೊಂಡ್ ಬರ್ತೀನಿ, ಆ ಪಾಪಕ್ಕೆ ನೀವೇನಾದ್ರು ಭಾಗಿಯಾಗ್ತಾರಾ, ನಿಮ್ ಮನೇಲಿ ನಿನ್ನ ಹೆಂಡತಿ ಮತ್ತೆ ಮಕ್ಕಳು ಭಾಗಿಯಾಗ್ತಾರಾ ಅಂತ ಕೇಳ್ತಾನೆ. ಅವಾಗ ರತ್ನಾಕರ ಹೇಳ್ತಾನೆ, ಹೌದು ಅವರು ಭಾಗಿಯಾಗ್ತಾರೆ, ಯಾಕೆಂದ್ರೆ ನಾನ್ ಕಳ್ತನ ಮಾಡ್ಕೊಂಡಿದ್ದು ಅವರು ತಿಂತಾ ಇದಾರೆ, ಅವರು ಭಾಗಿಯಾಗ್ತಾರೆ ಅಂತಾನೆ. ಅವಾಗ ನಾರದ ಮುನಿಗೆ ಹೇಳ್ತಾರೆ, ಇಲ್ಲ ಇಲ್ಲ ಅವ್ರು ಭಾಗಿಯಾಗಲ್ಲ ಅಂತ ಹೇಳ್ತಾನೆ. ಅವಾಗ ಅವನಿಗೆ ರತ್ನಾಕರಂಗೆ ಡೌಟ್ ಬರುತ್ತೆ, ಸರಿ ಹಾಗಾದ್ರೆ ನಾನು ಮನೆಗೆ ಹೋಗಿ ಕೇಳ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಆಗ ರತ್ನಾಕರ ಸೀದಾ ಮನೆಗೆ ಹೊಡ್ ಬರ್ತಾನೆ. ಅವ್ರನ್ನ ಮುನಿಗಳನ್ನ ಅಲ್ಲೇ ಇರಿ ನೀವು, ನಾನು ಮನೆಗೆ ಹೋಗಿ ಕೇಳ್ಕೊಂಡ್ ಬರ್ತೀನಿ ಅಂದ್ಬಿಟ್ಟು ಸೀದಾ ಮನೆಗೆ ಹೊಡ್ ಬರ್ತಾನೆ ರತ್ನಾಕರ. ಮನೆಗೆ ಹೊಡ್ ಬಂದು ಏನ್ ಹೇಳ್ತಾನೆ, ಮನೆಯಲ್ಲಿ ಹೆಂಡತಿ ಮಕ್ಳ ಹತ್ರ ಕೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನಾನು ಈ ತರ ನಾನು ದಿನ ಬೆಳಗಾದ್ರೆ ನಾನು ಕಳ್ತನ ಮಾಡ್ಕೊಂಡು ಅಕ್ಕಿ ಬೇಳೆ ಎಲ್ಲ ನಿಮ್ಗೆ ಹೋಗುವಂತ ಋಷಿ ಮುನಿಗಳ ಹತ್ರ ಕಳ್ತನ ಮಾಡ್ಕೊಂಡು ಬಂದಿರೋ ಅಂತದ್ರಲ್ಲಿ ನಾನು ನಿಮ್ಗೆ ಊಟ ಹಾಕ್ತಾ ಇದ್ದೀನಿ, ಅದ್ರಲ್ಲಿ ಪಾಪ ನಮ್ಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ, ಆ ಪಾಪಕ್ಕೆ ನೀವು ಪಾಲುದಾರ ಆಗ್ತೀರಾ ಅಂತ ಕೇಳ್ತಾರೆ. ಅವಾಗ ಏನ್ ಹೇಳ್ತಾರೆ ಅವರು ಮತ್ತೆ ಹೆಂಡತಿ ಮಕ್ಳು ಮತ್ತೆ ಹೆಂಡತಿ ಮತ್ತೆ ಮಗು ಏನ್ ಹೇಳ್ತಾರೆ, ಇಲ್ಲ ಇಲ್ಲ ನಾವೇನಾದ್ರು ನಿಮ್ಗೆ ಹೇಳಿದ್ವಾ ನೀವು ಕಳ್ತನ ಮಾಡ್ಕೊ ಬನ್ನಿ ಅಂತ ಹೇಳಿದ್ವಾ ನಾವು, ನಿಮ್ಮ ಪಾಪಕ್ಕೆ ನಮ್ಮನ್ನೇ ಯಾಕೆ ತಳ್ತೀರಾ, ನಾವು ಪಾಪಕ್ಕೆ ನಾವು ಭಾಗಿಯಾಗಲ್ಲ ಅಂತ ಹೇಳ್ತಾರೆ. ಅವಾಗ ಅವನಿಗೆ ರತ್ನಾಕರಂಗೆ ತುಂಬಾ ಬೇಜಾರಾಗುತ್ತೆ. ಅವಾಗ ಹೌದಾ, ನಾನು ಇಷ್ಟೆಲ್ಲ ನಾನು ಕಷ್ಟಪಟ್ಟಿದ್ದು ಯಾರಿಗೋಸ್ಕರ, ಮಕ್ಕಳಿಗೆ ಹೆಂಡತಿ ಮಕ್ಳಿಗೋಸ್ಕರ ಅಲ್ವಾ ನಾನು ಕಳ್ತನ ಮಾಡಿ ತಂದು ಹಾಕ್ತಾ ಇರೋದು, ಅವ್ರು ನನಗೆ ಸುಖಕ್ಕೆ ಮಾತ್ರ ಭಾಗಿಯಾದ್ರು, ಕಷ್ಟಕ್ಕೆ ಭಾಗಿಯಾಗ್ತಿಲ್ವಲ್ಲ ಅಂದ್ಬಿಟ್ಟು ಅವನಿಗೆ ಜ್ಞಾನೋದಯ ಆಗುತ್ತೆ. ಹೌದಲ್ಲ, ನಾನು ಈ ಕೃತ್ಯ ಮಾಡಬಾರ್ದು ಅಂದ್ಬಿಟ್ಟು ಸೀದಾ ವಾಪಸ್ಸು ಅವ್ರು ನಾರದ ಮುನಿಗಳಿರ್ತಾರಲ್ಲ ಅಲ್ಲಿಗೆ ಹೊಡ್ಬಂದ್ಬಿಟ್ಟು ನಾರದ ಮುನಿಗಳಿಗೆ ಹೇಳ್ತಾನೆ, ಹೌದು ನೀವು ಹೇಳಿದ್ದು ಸತ್ಯ, ನನ್ನ ಹೆಂಡತಿ ಮಕ್ಳ ಹತ್ರ ಕೇಳಿದೆ ನಾನು, ನೀವು ನಮ್ಮ ಕಷ್ಟ ಸುಖಗಳಿಗೆ ಮಾತ್ರ ಭಾಗಿಯಾಗಿದ್ದೀರಾ, ಈ ಕಷ್ಟಗಳಿಗೂ ನೀವು ಭಾಗಿಯಾಗ್ತೀರಾ ಅಂತ ಅಂದಾಗ, ಪಾಪಗಳಿಗೂ ಭಾಗಿಯಾಗ್ತೀರಾ ಅಂತ ಅಂದಾಗ ಅವ್ರು ನನ್ನ ಹೆಂಡತಿ ಮತ್ತು ಮಕ್ಕಳು ಹೇಳಿದ್ರು, ಇಲ್ಲ ಇಲ್ಲ ನಾವು ಅದಕ್ಕೆಲ್ಲ ಭಾಗಿಯಾಗಲ್ಲ ಅಂತ ಹೇಳಿದ್ರು. ಮುನಿಗಳೇ ಮುನಿಗಳೇ ನೀವು ಹೇಳಿದ್ದೇ ಕರೆಕ್ಟು ಅಂತ ಹೇಳ್ಬಿಟ್ಟು ಮುನಿಗಳಿಗೆ ಕೈ ಮುಗಿತಾನೆ. ಅಂದ್ರೆ ಅವಾಗ ಏನಾಗುತ್ತೆ, ಜ್ಞಾನೋದಯ ಆಗುತ್ತೆ ಅವನಿಗೆ, ಯಾರಿಗೆ, ರತ್ನಾಕರಂಗೆ. ಆಗ ರತ್ನಾಕರನಿಗೆ ಮನೇಲಿ ಹೆಂಡತಿ ಮಕ್ಕಳು ಕಷ್ಟಕ್ಕೆ ಭಾಗಿಯಾಗಲ್ಲ ಅಂದ್ರೆ ಪಾಪಗಳಿಗೆ ಭಾಗಿಯಾಗಲ್ಲ ಅನ್ಕೊಂಡ್ರು, ಇವನಿಗೆ ಜ್ಞಾನೋದಯ ಆಗುತ್ತೆ ರತ್ನಾಕರನಿಗೆ. ಅವಾಗ ಏನ್ ಮಾಡ್ತಾನೆ, ಸೀದಾ ನಾನು ಮುನಿಗಳ ಹತ್ರ ಬಂದು, ಅಂದ್ರೆ ನಾರದ ಮುನಿಗಳ ಹತ್ರ ಬಂದು ಹೇಳ್ತಾನೆ, ಈ ತರ ನಮ್ಮ ಮನೆಯಲ್ಲಿ ಸುಖಕ್ಕೆ ಭಾಗಿಯ ಸಾರಿ ಕಷ್ಟಕ್ಕೆ ಭಾಗಿ ಆಗಲ್ಲ ಅಂತ ಅಂದ್ರು, ಪಾಪಗಳಿಗೆ ಭಾಗಿ ಆಗಲ್ಲ ಅಂತ ಅಂದ್ರು ಅಂತ ಹೇಳ್ತಾರೆ. ಅವಾಗ ನಾನು ಏನ್ ಮಾಡ್ಬೇಕು ಅಂತ ಅವಾಗ ರತ್ನಾಕರ ಕೇಳಿದಾಗ ನಾರದ ಮುನಿಗಳು ಹೇಳ್ತಾರೆ, ನೀನು ಏನ್ ಮಾಡ್ಬೇಕು ಅಂದ್ರೆ ರಾಮ ಜಪವನ್ನ ಮಾಡು ಅಂತ ಹೇಳ್ತಾರೆ. ಯಾರು, ರತ್ನಾಕರನಿಗೆ ನಾರದ ಮುನಿಗಳು ಹೇಳುದು, ನಾವು ರಾಮ ಜಪವನ್ನು ಮಾಡು ಅಂತ. ಅದು ಹೇಗೆ ಮಾಡ್ಬೇಕು ಅಂತ ರತ್ನಾಕರ ಕೇಳ್ತಾನೆ. ನೀನು ಕೂತ್ಕೊಂಡ್ಬಿಟ್ಟು ರಾಮ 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 ಅಂತ ಜಪ ಮಾಡ್ಬೇಕು ಅಂತ ರತ್ನಾಕರನಿಗೆ ಹೇಳ್ತಾರೆ ನಾರದ ಮುನಿಗಳು. ಅವಾಗ ರತ್ನಾಕರ ಹೇಳ್ತಾನೆ, ನಂಗೆ ರಾಮ ಅನ್ನಕ್ ಬರಲ್ಲ, ರಾಮ ರಾಮ ಅನ್ನಕ್ ಕಷ್ಟ ಆಗುತ್ತೆ, ನಾನು ಕಾಡಲ್ಲಿ ಬೆಳೆದವನಲ್ಲ, ನನಗೆ ನನಗೆ ಕಾಡು ಮರಗಳಲ್ಲಿ ಬೆಳೆದವನು, ನಾನು ಏನ್ ಮಾಡ್ಲಿ ಅಂತ ಕೇಳಿದಾಗ ಅವಾಗ ನಾರದ ಮುನಿಗಳು ಹೇಳ್ತಾರೆ, ರಾಮ ಅನ್ನೋ ಕಷ್ಟ ಆಗುತ್ತಲ್ವಾ, ನೀನೇನ್ ಮಾಡು, ಮರ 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 ಅಂತ ಹೇಳ್ತಾ ಹೋಗು. ಅಂದ್ರೆ ರಾಮ ಅನ್ನಕ್ ಬರಲ್ಲ, ಮರ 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 ಅಂತಾನೆ ಹೇಳ್ತಾ ಹೋಗು, ಅದು ರಾಮನಾಮವಾಗಿ ಬದಲಾಗುತ್ತದೆ ಅಂತ ಹೇಳ್ತಾರೆ. ಅವಾಗ ಇವ್ರೇನ್ ಮಾಡ್ತಾರೆ, ರತ್ನಾಕರ್ ಅವರು ಮರ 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 ಅಂತ ಹೇಳ್ಬಿಟ್ಟು ಜಪಕ್ಕೆ ಕೂತ್ಕೊಳ್ತಾರೆ. ಸುಮಾರು ವರ್ಷಗಳೇ ಕಳೆಯುತ್ತದೆ ಕೂತ್ಕೊಂಡವಾಗ. ಆಮೇಲೆ ಕೂತು ಕೂತು ಏನಾಗುತ್ತೆ, ಊಟ ತಿಂಡಿ ಎಲ್ಲ ಬಿಟ್ಟು ಕಠಿಣ ಒಂದು ಜಪಕ್ಕೆ ಕೂರ್ತಾರೆ, ಮರ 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 ಅಂತ. ಅವಾಗ ಅವ್ರ ಮೈ ಮೇಲೆ ಧೂಳು ಕಣಗಳೆಲ್ಲ ಕುತ್ಕೊಳ್ತಾ ಮೈ ಸುತ್ತ ಕುತ್ಕೊಂಡಿದಾರೆ ಅಂತಂದ್ರೆ ಮೈಯಲ್ಲೆಲ್ಲ ಹುತ್ತ ಬೆಳೀತಾ ಬರುತ್ತೆ. ಅವ್ರು ಅವ್ರ ಒಳಗಡೆ ಕೂತ್ಕೊಂಡಿದ್ದಾರೆ, ಮೇಲೆಲ್ಲ ಹುತ್ತ ಬೆಳೆದೋಗುತ್ತೆ. ಸುಮಾರು ವರ್ಷಗಳ ಕಾಲ ಆದ್ಮೇಲೆ ನಾರದ ಮುನಿಗಳು ಅಲ್ಲಿ ಆ ಜಾಗಕ್ಕೆ ಬರ್ತಾರೆ. ಬಂದು ನೋಡ್ತಾರೆ, ಏನೋ ಒಂದು ಶಬ್ದ ಕೇಳ್ತಿದ್ಯಲ್ಲ, ಮರ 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 ಅಂತ ಅಂದ್ಬಿಟ್ಟು ನೋಡ್ತಾರೆ. ಅವಾಗ ರತ್ನಾಕರ ಅವಾಗ ಏನ್ ಮಾಡ್ತಾರೆ, ಕರೀತಾರೆ, ರತ್ನಾಕರನ ಕರೀತಾರೆ ನಾರದ ಮುನಿಗಳು. ಅವಾಗ ರತ್ನ ಅವಾಗ ರತ್ನಾಕರ ಏನ್ ಮಾಡ್ತಾರೆ, ಆ ಒಂದು ಹುತ್ತದಿಂದ ಒಡೆದು ಬರ್ತಾರೆ. ಆ ಹುತ್ತದಿಂದ ಒಡೆದು ಬರ್ತಾರೆ ರತ್ನಾಕರವರು. ಅವಾಗ ಆ ಹುತ್ತ ಅಂತ ಅಂದ್ರೆ ಸಂಸ್ಕೃತದಲ್ಲಿ ವಾಲ್ಮೀಕ ಅಂತ. ಹುತ್ತ ಅಂದ್ರೆ ಏನು ಸಂಸ್ಕೃತದಲ್ಲಿ?
ವಾಲ್ಮೀಕ.
ಆ ಆ ಹುತ್ತದಿಂದ ಒಡೆದು ಬರ್ತಾರಲ್ಲ, ಹಾಗಾಗಿ ಅವರಿಗೆ ರತ್ನಾಕರಾಗಿ ವಾಲ್ಮೀಕ ಅಂತ ಆಯ್ತು. ಅದು ಕನ್ನಡದಲ್ಲಿ ವಾಲ್ಮೀಕಿ ಅಂತ ಆಯ್ತು. ಓಕೆನಾ? ಹುತ್ತದಿಂದ ಒಡೆದು ಬಂದಿದ್ದಕ್ಕೆ ಅವರಿಗೆ ವಾಲ್ ರತ್ನಾಕರ ಹೋಗಿ ವಾಲ್ಮೀಕಿ ಅಂತ ಹೆಸರು ಬಂತು. ಕೊನೆ ಮಕ್ಕಳೇ, ವಾಲ್ಮೀಕಿ ಅಂದ್ರೆ ಗೊತ್ತಾಯ್ತಲ್ಲ, ವಾಲ್ಮೀಕಿ ಅಂತ ಯಾಕೆ ಹೆಸರು ಬಂತು, ರತ್ನಾಕರ ಹೇಗೆ ವಾಲ್ಮೀಕಿಯಾಗಿ ಬದಲಾದ್ರು, ವಾಲ್ಮೀಕಿ ರತ್ನಾಕರಂಗೆ ವಾಲ್ಮೀಕಿ ಅಂತ ಹೇಗೆ ಹೆಸರು ಬಂತು ಅಂತ ಗೊತ್ತಾಯ್ತಾ?
ಹ್ಮ್.
ಏನು ಸಂಸ್ಕೃತದಲ್ಲಿ ವಾಲ್ಮೀಕಿ ಅಂದ್ರೆ ಏನು?
ಹ್ಮ್. ಹುತ್ತ.
ಹುತ್ತ ಅಲ್ವಾ? ಆ ಹುತ್ತದಿಂದ ಜಪದ ಕೂತಿರ್ತಲ್ಲ, ರಾಮ ರಾಮನ ಜಪದಿಂದ ಹುತ್ತದಿಂದ ಹೊಡೆದು ಬರ್ತಾರಲ್ಲ, ಹಾಗಾಗಿ ಅವರಿಗೆ ರತ್ನಾಕರ ಅನ್ನೋದು ವಾಲ್ಮೀಕಿ ಅಂತ ಹೆಸರು ಬಂತು. ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಲ್ಲ ಮಗನೇ?
ಹ್ಮ್. ಹ್ಮ್.
ಧನ್ಯವಾದಗಳು ಸ್ನೇಹಿತರೆ. ಇದಿಷ್ಟು ವಾಲ್ಮೀಕಿಯವರ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಟ್ಟ ಒಂದು ಪರಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಮುಂದಿನ ಭಾಗದಲ್ಲಿ ಮತ್ತೆ ಮುಂದೆ ಕಥೆಯನ್ನು ಮುಂದುವರಿಯುವ ಭಾಗವನ್ನು ನಾನು ತಿಳಿಸ್ತಾ ಬರ್ತೀನಿ. ಧನ್ಯವಾದಗಳು.